ಇವತ್ತು ನಿಮ್ದು 180 ಇದೆ BP, ಆರಾಮಾಗಿದ್ದೀರಾ. ಯಾಕೆ ಕಂಟ್ರೋಲ್ ಮಾಡಬೇಕು ಬಿಪಿನ ಅನ್ನೋ ಪ್ರಶ್ನೆ. ಹೇಳ್ರಿ, ಯಾಕ್ರಿ ಕಂಟ್ರೋಲ್ ಮಾಡ್ಬೇಕು ಬಿಪಿನ?
BP.
ಇರ್ಲಿ ಬಿಡ್ರಿ, 180, 200, 250 ಆಗ್ಲಿ ಬಿಡ್ರಿ, ಆದ್ರಾಯ್ತಪ್ಪ.
ಅಷ್ಟೊಂದಾದ್ರೆ?
ಏನಾಗುತ್ತೆ ಅಷ್ಟೊಂದಾದ್ರೆ? ಏನಾಗುತ್ತೆ? ಹಾ?
ಗೊತ್ತಿಲ್ಲ.
ಏನಾಗತ್ರಿ?
ಸ್ಟ್ರೋಕ್ ಹೊಡೆದಂಗ ಆಗುತ್ತೆ.
ಅಲ್ವೇನ್ರಿ? ಸ್ಟ್ರೋಕ್ ಗೀಕ್ ಆಗೋದ್ರೆ ಏನ್ ಮಾಡ್ತೀರಿ? ಪಾರ್ಶ್ವ ಬಂದೋಗ್ಬಿಡ್ತದೆ, ಮುಗ್ದೋಯ್ತಾ ಅಲ್ಗೆ ಲೆಕ್ಕಾಚಾರ. ಹಾರ್ಟ್ ಅಟ್ಯಾಕ್ ಆಗ್ಬೋದ್ರಿ, ಕಿಡ್ನಿ ಸಮಸ್ಯೆಗಳಾಗಬಹುದು, ಕಿಡ್ನಿ ಫೇಲ್ ಆಗ್ಬೋದು, ಕಣ್ಣೇ ಹೋಗ್ಬಿಡ್ಬೋದು. ಬಿಪಿನ ಅದಕ್ಕೆ ಕಂಟ್ರೋಲ್ ಮಾಡಬೇಕು. BP ಅಂದ್ರೆ ಏನ್ ಗೊತ್ತಾ? ನಿಮ್ಗೊಂದು 15-20 ಕೆಜಿ ಚೀಲ ಕೊಡ್ತೀನಿ, ತಲೆ ಮೇಲೆ ಒತ್ತಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಎಷ್ಟೋ ತನಕ ಒತ್ತಿಡ್ಕಂತೀರಾ? ಎಷ್ಟೋ ತನಕ ಒತ್ತಿಡ್ಕಂತೀರಿ?
ಕೈ ನೋವು.
ನಮ್ ಕೈಲೇ.
ಕೆಪಾಸಿಟಿ.
ಕೆಪಾಸಿಟಿ ಮೇಲೆ ಡಿಪೆಂಡ್ ಅಲ್ವಾ? ಅದಾದ್ಮೇಲೆ ಏನಾಗುತ್ತೆ ಹೇಳಿ? ಕೈಯೆಲ್ಲ ಅದ್ರಕ್ ಶುರು ಆಗುತ್ತೆ. ಅಯ್ಯೋ, ಇಳಿಸ್ಬಿಡೋಣಪ್ಪ ಅನ್ಸುತ್ತೆ. 20 ಕೆಜಿ ಭಾರ, 40 ಕೆಜಿ ಭಾರ ಅಂತ ಫೀಲಿಂಗ್ ಬಂದ್ಬಿಡುತ್ತೆ ಅಲ್ವಾ? ಆಮೇಲೆ ಇಳಿಸ್ಬಿಡೋಣ ಅನ್ಸುತ್ತೆ. ಅದೇ ತರ ಒತ್ತಡ ಅವರಿಗೆ ಹೃದಯದ ಮೇಲೆ, ಕಿಡ್ನಿ ಮೇಲೆ, ಮೆದುಳಿನ ಮೇಲೆ ಬರ್ತಾ ಇರುತ್ತೆ. ಅದನ್ನ ಇಳಿಸ್ಲಿಲ್ಲ ಅಂತಂತಂದ್ರೆ ಫೇಲ್ ಆಗ್ಬಿಡ್ತಾವು. ಒಂದ್ಸಲ ಫೇಲ್ ಆದ್ಮೇಲೆ ರಿಪೇರಿ ಮಾಡೋಕ್ಕಾಗುತ್ತೇನ್ರಿ? ಆಮೇಲೆ ಯಾವುದು ಇವತ್ತಿಗಾಗಲ್ಲ ಇಮಿಡಿಯೇಟ್ ಆಗಿ, ಕಾಲಕ್ರಮೇಣ. ಅವ್ರಿಗೆ ಇವಾಗ ಕಿಡ್ನಿ ಹೆಂಗಿದೆಯೋ ನನಗೆ ಗೊತ್ತಿಲ್ಲ, ಹಾರ್ಟ್ ಹೆಂಗಿದೆಯೋ ನನಗೆ ಗೊತ್ತಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಅದು ಇವತ್ತಿಂದಲ್ಲ, ಇಷ್ಟು ವರ್ಷದ BP. ಅದಕ್ಕೆ ಬಿಪಿನ, ಸಕ್ಕರೆ ಕಾಯಿಲೆನ ಹತೋಟಿಲಿ ಇಟ್ಕೋಬೇಕು.